ಫಸ್ಟ್ ಕ್ವಶನ್ನು, ನೀವು ನಿಮ್ಮ ಹೆಂಡತಿಗೆ ಕೊನೆಯದಾಗಿ ಹೇಳಿದಂಥ ಸುಳ್ಳು ಯಾವುದು?
Wow, <laughs> yeah, ನಾವು
ಕೊನೆಯದಾದಂತ ಹೇಳಿದ ಸುಳ್ಳು ನಿನ್ನೆ ಹೇಳಿರೋಂಥ ಸುಳ್ಳು.
ಓಕೆ, ಏನು ಹೇಳಿದ್ರಿ?
ಅಲ್ಲ, ಆರು ಗಂಟೆಗೆ ಬಂದು ತಲುಪ್ತೀನಿ ಅಂತ ಹೇಳಿದ್ದೆ. ಆರು ಗಂಟೆಗೆ ಐದು ಗಂಟೆಗೆ ಇನ್ನು ಮೈಸೂರಿನಲ್ಲಿ ಒಂದು ಮ್ಯಾಚ್ ನಡೀತಾಯಿತ್ತು, ಅಲ್ಲೇ ಇದ್ದೆ.
ಓಕೆ ಓಕೆ ಅಲ್ಲಿದ್ಕೊಂಡೇ.
ಸೊ ಅದರಿಂದ ಬರ್ತಾಯಿದ್ದೀನಿ ಅಂತ ಹೇಳುವಂಥದ್ದು ಸುಳ್ಳು.
ಸೊ ಟ್ರೂತ್ ಆರ್ ಡೇರ್ನಲ್ಲಿ ನಿಮ್ಮ ಎರಡನೇ ಕ್ವಶನ್ ಏನಂದರೆ, ನಿಮಗೆ ಇರುವಂಥ ಕೆಟ್ಟ ಅಭ್ಯಾಸ ಯಾವುದು ಅಂತ.
ಈ ಮಕ್ಕಳು ಏನು ತಪ್ಪು ಮಾಡ್ದಂದ್ರು ಅವ್ರನ್ನ ಪ್ರೊಟೆಕ್ಟ್ ಮಾಡಿಬಿಡ್ತೀನಿ ನಾನು.
ಓಕೆ
ಸಪೋರ್ಟಿಂಗ್ their lies, ಅದು ದೊಡ್ಡ ದೊಡ್ಡ ಕೆಟ್ಟ ಅಭ್ಯಾಸ.
ಅದೊಂದು ಕೆಟ್ಟ ಅಭ್ಯಾಸ.
Just being on their side for everything.
Sir, ಕೊನೆಯದಾಗಿ ನೀವು ಕಣ್ಣೀರಿಟ್ಟಿದ್ದು ಯಾವಾಗ, ಯಾಕೆ?
ಅಲ್ಲ, ಕೊನೆಯದಾಗಿ ಕಣ್ಣೀರು ನಾನು ಸಾಧಾರಣವಾಗಿ ಕಣ್ಣೀರು ಬರೋದಿಲ್ಲ. ನಿನ್ನೆ ನಾನು ಒಂದು ವಿಶೇಷ ಚೇತನ ಹೆಣ್ಮಗಳು ಮನೆಗೆ ಹೋಗಿದ್ದೆ ನಿನ್ನೆ. ಸೊ ಆ ಮಗು ಭಾಳ ಒಂದು ವರ್ಷದಿಂದ ನಾನು ನೋಡಬೇಕು, ನಾನು ನೋಡಿ ನಾನು ಯಾವತ್ತೂ ನೋಡೇ ಇಲ್ಲ, ನಾನು ಒಂದು ಸತಿನೂ ಆಕೆ ನೋಡಿಲ್ಲ, ನನ್ನ ಪರಿಚಯ ಇಲ್ಲ ಎಲ್ಲಿ. ಹೋದಾಗ ಆಕೆ ಎಷ್ಟು ಖುಷಿ ಆಯ್ತು ಅವಳು ನಾನು ನೋಡಿ ಅಂತ ಹೇಳಿದ್ರೆ, ಒಬ್ಬ ಅಪರಿಚಿತ ನಾನು, ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ ಒಂದು ಅದನ್ನು ನಾನು ವರ್ಣನೆ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಆಕೆ ಮಾತಾಡಿಸಿ ಎಲ್ಲ ಬಂದಾಗ ಸ್ವಲ್ಪ ಕಣ್ಣಲ್ಲಿ ನೀರು ಅಂದರೆ ಆ ಥರ ಇದಲ್ಲ, ಬಟ್ ಮಾಯಿಸ್ಟ್ ಆಯಿತು ಅಂತ ಹೇಳ್ತಾರಲ್ಲ ಆ ಥರ.
ನೀವೇನಾದ್ರು ಭಯ ಪಡ್ತೀರಾ ಅಂದರೆ ಯಾವ ವಿಚಾರಕ್ಕೆ ಭಯ ಪಡ್ತೀರಿ?
ಅದೇ ಮಕ್ಕಳ ವಿಚಾರದಲ್ಲೇ, ಮಕ್ಕಳು ಭವಿಷ್ಯದ ಬಗ್ಗೆ ಒಂದು ಆತಂಕ, ಭಯಕ್ಕಿಂತ ಒಂದು ಆತಂಕ ಇರ್ತದಲ್ಲ, ಅವರ ಮುಂದಿನ ಜೀವನ ಯಾವ ರೀತಿ ನಡೀತದೆ ಅಂತ ಹೇಳುವಂಥದ್ದು ಒಂದು ಆತಂಕ ಕಾಡ್ತಾ ಇರ್ತದೆ ಅದು.
ಟ್ರೂತ್ ಆರ್ ಡೇರ್ನ ನೆಕ್ಸ್ಟ್ ಕ್ವಶನ್ ಅಂತ ಅಂದರೆ, ನೀವು ಅಪ್ಪನ ಜೇಬಲ್ಲಿ ದುಡ್ಡು ಕದ್ದಿದ್ದೀರಾ ಯಾವಾಗ್ಲಾರು?
ನಾನು ಬೇಕಾದ ಸತಿ ಬೇಕಾದ ಸತಿ ಕದ್ದಿದ್ದೀನಿ, ಕದ್ದು ಸಿಕ್ಕಾಕೊಂಡಿದ್ದೀನಿ, ತಾಯಿ ಹತ್ರನೂ ಕದ್ದಿದ್ದೀನಿ, ಸಿಕ್ಕಾಕೊಂಡಿದ್ದೀನಿ.
ಓಕೆ ಓಕೆ ಹೊಡ್ತಾ ತಿಂದಿದ್ದೀರಾ? ಓಕೆ, ಸೊ ಏನು ಏನಕ್ಕೆ ತೊಗೊತಾ ಇದ್ರಿ ದುಡ್ಡು, ಏನು ಹೆಂಗೆ ಖರ್ಚು ಮಾಡ್ತಿದ್ರಿ ಅದನ್ನು?
ಪಿ ಯು ಸಿನಲ್ಲಿದ್ದಾಗ ಖರ್ಚಿಗೇನು ದುಡ್ಡು ಕೊಡ್ತಾ ಇರಲಿಲ್ಲ ಮನೆಯಲ್ಲಿ.
ಓಕೆ, ಹ್ಞೂ ಹ್ಞೂ
ಆಗ ತಂದೆ ಜೋಬಿಂದ, ತಾಯಿ ಪರ್ಸಿಂದ.
ಕದ್ದು ಅಪ್ಪನ ಜೊತೆಲಿ ಅಪ್ಪನ ಕೈಲಿ ಸಿಗಾಕೊಂಡಾಗ ಪನಿಷ್ಮೆಂಟ್ ಏನಾಗಿತ್ತು?
ಅಪ್ಪ ಯಾವತ್ತೂ ಕೇಳ್ತಾ ಇರಲಿಲ್ಲ, ಗೊತ್ತಿರೋದವ್ರಿಗೆ. ಯಾವಾಗ ಒಂದೆರಡು ದಿವಸ ಬಿಟ್ಕೊಂಡು ನನ್ನ ಜೋಬ್ನಲ್ಲಿ ಐವತ್ತು ರೂಪಾಯಿ ಕಮ್ಮಿ ಇದೆ, ನೀನೇ ತಗೊಂಡಿದ್ಯಾ ಅಂತ ಕೇಳೋರು.
ಓಕೆ,
ಆವಾಗ ಹಿಡಿದು ಮಾಡೋದು ಮಾಡ್ತಾಯಿರಲಿಲ್ಲ ಅವತ್ತು.
ಸೊ ಅದೇ ಒಂಥರ ನಿಮಗೆ ಭಯ ಥರ.
ನನ್ನ ತಾಯಿ ಹಿಡಿದು ಬಿಡೋರು, ಹಿಡಿದು ಜಾಬ್ ಚೆಕ್ ಮಾಡಿ ದುಡ್ಡು ವಾಪಸ್ ತೊಗೊಂಬಿಡೋರು ಅವರು.
ಓಕೆ
ಬೈತಾಯಿದ್ರು ಅಷ್ಟೇ.
ಓಕೆ.